ಗಾಂಧೀಜಿಯವರು ಇನ್ನೂ ಗಾಂಧೀಜಿ ಆಗಿರಲಿಲ್ಲ. ಇಲಾಹಾಬಾದದ ಬ್ರಿಡ್ಜ್ ಮೇಲೆ ಹೀಗೆ ಬರ್ತಾ ಇದ್ದರು. ಬ್ಯಾಸಗಿ ದಿವಸ ನದಿಯೊಳಗೆ ಸ್ವಲ್ಪ ನೀರಿದ್ದು, ಒಬ್ಬ ಹೆಣ್ಮಗಳು ಆ ನದಿ ದಂಡಿಗೆ ಹೋಗಿ ಅರ್ಧ ಸೀರೆ ಉಟ್ಕೊಂಡು ಅರ್ಧ ಸೀರೆ ತೊಳಿತಿದ್ಲಂತ, ಅರ್ಧ ಸೀರೆ ತೊಳಿತಿದ್ಲಂತ. ಹಿಂಗ್ಯಾಕೆ ಮಾಡಕತ್ತಾಳೆ ಇವಳು ಅಂತ ಹೇಳಿ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡಿದ್ರು ಅವರು. ತೊಳೆದ ಅರ್ಧ ಸೀರೆಯನ್ನು ಹೀಗೆ ಬಿಸಿಲಿಗೆ ಹಿಡಿದು ಒಣಗಿಸಿ ಅದನ್ನು ಉಟ್ಕೊಂಡು ಆಮೇಲೆ ಮತ್ತೆ ಉಟ್ಕೊಂಡದ್ದನ್ನು ತೊಳಕ್ಕೆ ಶುರು ಮಾಡಿದ್ಲಂತ. ಆಶ್ಚರ್ಯ ಅನಿಸಿ ಸಮೀಪಕ್ಕೆ ಬಂದು ಕೇಳ್ತಾರವರು, ಅಲ್ವಾ ನೀವು ಉಟ್ಕೊಂಡರೆ ಉಟ್ಕೋಬೇಕು, ಇಲ್ಲ ತೊಳೆದರೆ ತೊಳಿಬೇಕು, ಅರ್ಧ ತೊಳಿತಿ ಅರ್ಧ ಉಟ್ಕೋತಿ, ಮತ್ತೆ ಅರ್ಧ ಉಟ್ಕೋತಿ ಮತ್ತೆ ಅರ್ಧ ತೊಳಿತಿ, ಹಿಂಗ್ಯಾಕೆ ಮಾಡಕತ್ತಿ ನೀನು ಅಂತ ಕೇಳಿದ. ಅವಾಗ ಆ ಹೆಣ್ಮಗಳು ಹೇಳಿದ್ಲಂತ, ತೊಳೆದರೆ ತೊಳಿಬೇಕು, ಉಟ್ಕೊಂಡರೆ ಉಟ್ಕೋಬೇಕು ಅನ್ನೋದು ನಿಮ್ಮಂಥ ಶ್ರೀಮಂತರಿಗೆ, ನನಗೆ ಇರೋದು ಒಂದೇ ಒಂದು ಸೀರೆ, ಮಡಿ ಮಾಡ್ಕೊಳ್ಬೇಕು ಅಂದ್ರೆ ಮತ್ತೊಂದು ಸೀರೆ ಕೂಡ ನನಗಿಲ್ಲ. ಉಟ್ಕೊಂಡಿರೋ ಸೀರೆಯನ್ನು ಮಡಿ ಮಾಡ್ಕೊಳ್ಬೇಕು ಅಂದ್ರೆ ಅರ್ಧ ಉಟ್ಕೊಂಡು ಅರ್ಧ ತೊಳೆದಾಗನ ಅದನ್ನು ಮಡಿ ಮಾಡ್ಕೊಳ್ಳೋಕೆ ಸಾಧ್ಯದ, ಅದ್ರ ಸಲುವಾಗಿ ನಾ ಹಿಂಗೆ ಮಾಡಕತ್ತೇನೆ ಅಂತ ಹೇಳಿದ್ಲಂತ ಹೆಣ್ಮಗಳು. ಆವಾಗ ಗಾಂಧೀಜಿಗೆ ಒಂಥರ ಶಾಕ್ ಆಗಿಬಿಡ್ತದೆ. ಆವಾಗ ಅವರಂದರು, ನಾನು ವಾಸ ಮಾಡುವಂಥ ಈ ದೇಶದಲ್ಲಿ ಹಿಂಗೂ ಅದಾರಲ್ಪ ಜನ ಅಂತ. ತಕ್ಷಣ ಅವರೊಂದು ಸಂಕಲ್ಪ ಮಾಡಿದರು. ಏನು ಅಂದ್ರೆ, ನನ್ನ ದೇಶದಲ್ಲಿರುವ ಎಲ್ಲ ಜನರು ಕೂಡ ಎಲ್ಲಿವರೆಗೆ ಮೈತುಂಬ ಬಟ್ಟೆ ಉಟ್ಕೊಳ್ಳೋದಕ್ಕೆ ಶಕ್ತಿಯನ್ನು ಪಡ್ಕೊಳ್ಳೋದಿಲ್ವೋ ಅಲ್ಲಿ ತನಕ ನಾನೂ ಬಟ್ಟೆ ಹಾಕಂಗಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿ ಲಂಡ ಪಂಜಿ ಮಂಡ ಬಡಗಿ ಹಿಡ್ಕೊಂಡು ಇಡೀ ದೇಶವನ್ನು ಸುತ್ತಲಿಕ್ಕೆ ಶುರು ಮಾಡಿದರು. ಮಹಾತ್ಮ ಅಂತ ಕರೆಸಿಕೊಂಡ್ರು, ಮಹಾತ್ಮ ಅಂತ ಕರೆಸಿಕೊಂಡ್ರು. ಅವ್ರ ಇಚ್ಛೆ ಎಷ್ಟು ವಿಶಾಲವಾಯ್ತು ನೋಡ್ರಿ. ಇದು ವಿಶಾಲವಾಗಿರುವಂಥ ಇಚ್ಛೆ.